ಸರ್ ನಮಸ್ತೆ.
ನಮಸ್ತೆ ಸರ್, ನನ್ನ ಹೆಸರು ಗೋಪಾಲಕೃಷ್ಣ ಅಂತ, ಹನಿಯೂರು, ಯಲಹಂಕ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ.
ಸರ್, ತಮ್ಮ ಹೆಸರು ಸರ್? ಹೌದು ಸರ್. ಹೌದು ಸರ್. ಹೌದು ಸರ್.
ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಕೃಷಿ ಮಾಡ್ತಾಯಿದ್ದೀವಿ.
ಹೌದು ಸರ್.
ನಮ್ಮ ತೋಟದಲ್ಲಿ ಈಗ ಹಾಗಲ ಗಿಡ ಮತ್ತು ಇದು ಪಡ್ಲು ಗಿಡ, ಹೀರೆ ಗಿಡ ಹಾಕಿದ್ದೀವಿ.
ಹೌದು ಸರ್.
ಇದಕ್ಕೂ ನಾವು ಸಮೃದ್ಧಿ ಗೊಬ್ಬರವನ್ನು ಬಳಸಿದ್ದೇವೆ, ತುಂಬ ಚೆನ್ನಾಗಿ ಬಂದಿದೆ.
ಹೌದಾ?
ಮತ್ತು ಇದಲ್ಲದೆ ನಾನು ಪಾಲಿಹೌಸ್ ಇದೆ, ಪಾಲಿಹೌಸಲ್ಲೂ ಕ್ಯಾಪ್ಸಿಕಮ್ಗೆ ನಾನು ಸುಮಾರು ಐದಾರು ವರ್ಷದಿಂದ ಕ್ಯಾಪ್ಸಿಕಮ್ಗೆ ಸಹ ಸಮೃದ್ಧಿ ಗೊಬ್ಬರ ಬಳಸಿದ್ದೆ.
ಹೌದು ಸರ್. ಹ್ಞೂ
ತುಂಬ ಚೆನ್ನಾಗಿ ಬಂದಿತ್ತು. ನಾನು ಬೆಳೆಸ್ ಬಳಸದೇ ಇದ್ದಾಗ ಬಂದಿದ್ದು ಈಲ್ಡು ಮತ್ತು ನಾನು ಬಳಸಿದ್ದಾಗ ಬಂದಿದ್ದು ಈಲ್ಡ್ಗೂ ಭಾಳಷ್ಟು ವ್ಯತ್ಯಾಸ ಇತ್ತು.
ಹ್ಞೂ ಹ್ಞೂ ಹ್ಞೂ
ಸಮೃದ್ಧಿ ಗೊಬ್ಬರ ತುಂಬ ಚೆನ್ನಾಗಿ ಬಂದಿತ್ತು.
ಹ್ಞೂ
ನನಗೆ ಮುಂಚೆ ಅವ್ರ ಕಂಪ್ನಿಯವ್ರು ಕೊಟ್ಟಾಗ ನನಗೂ ಅಷ್ಟು ನಂಬಿಕೆ ಇರಲಿಲ್ಲ.
ಹೌದು ಸರ್.
ಆಮೇಲೆ ಅವರು ಹೇಳದ, ನಾನು ಸ್ಟಾರ್ಟಿಂಗ್ ಕ್ಯಾಪ್ಸಿಕಮ್ಗೆ ಯೂಸ್ ಮಾಡಿದ್ದೆ.
ಸ್ಟಾರ್ಟಿಂಗ್ ಏನು ಬೆಳೆಗೆ ಯೂಸ್ ಮಾಡಿದೆ ಸರ್ ನೀವೆಲ್ಲ?
ನಾನು ಸ್ಟಾರ್ಟಿಂಗ್ ನಾನು ಕ್ಯಾಪ್ಸಿಕಮ್ಗೆ ಯೂಸ್ ಮಾಡಿದೆ.
ಹಾಂ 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 ಹೌದು ಸರ್.
ಆವಾಗ ನೋಡಿದೆ, ನಾನು ರಿಸಲ್ಟ್ ನೋಡಿದಾಗ ತುಂಬ ಚೆನ್ನಾಗಿ ಬಂತು, ಒಳ್ಳೆ ಈಲ್ಡು ಬಂತು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದನ್ನು ಬಳಸ್ತಾ ಇದ್ದೀನಿ. ಮತ್ತು ಕ್ಯಾಬೇಜು, ಬೀನ್ಸು ಇದಕ್ಕೂ ಸಹ ಬಳಸಿದ್ದೆ, ಅದರಲ್ಲೂ ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ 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 ಹ್ಞೂ
ನಾನಾಗಲೇ ಸುಮಾರು ಒಂದು ಐದಾರು ವರ್ಷದಿಂದಲೂ ನಾನು ಈ ಗೊಬ್ಬರನ ಉಪಯೋಗಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ. ನಾನು ಎಲ್ಲ ರೈತರಲ್ಲೂ ಮನವಿ ಮಾಡ್ತೇನೆ, ಇದನ್ನು ಉಪಯೋಗಿಸ್ಬೋದು ಅಂತ.
ಹ್ಞೂ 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 ಸರಿ ಸರ್, ಓಕೆ. ರೇಟ್ ವಿಚಾರದಾಗೆ ಎಲ್ಲ ಕ್ವಾಲಿಟಿ ವಿಚಾರದಾಗೆ ಎಲ್ಲದು ಚೆನ್ನಾಗಿ ಬತ್ತೈತೆ ನಿಮಗೆ?
ಹೌದು, ರೇಟನ್ನು ಏನು ಅಷ್ಟು ತುಂಬ ದುಬಾರಿ ಅಂತ ಏನೂ ಇಲ್ಲ.
ಹ್ಞೂ ಹ್ಞೂ
ಒಂದು ನಮ್ಮನ್ನು ರೈತರಿಗೆ ನಾರ್ಮಲ್ ರೇಟಿಗೆ ಸಿಗುತ್ತೆ.
ಹ್ಞೂ ಹ್ಞೂ ಈಗ ಕೆಮಿಕಲ್ ಯೂಸ್ ಮಾಡೋದಕ್ಕೂ ಆರ್ಗಾನಿಕ್ ಯೂಸ್ ಮಾಡೋದಕ್ಕೂ ನಿಮಗೆ ಮತ್ತು ರೋಗ ಬರೋಲ್ಲ, ಮತ್ತು ಕಾಯೆಲ್ಲ ಚೆನ್ನಾಗಿ ಬರ್ತಿರುತ್ತೆ.
ಹಂಗೆ ಹಾಂ, ಹೌದೌದು. ಇದು ಅದು ಹಾಕೋದ್ರಿಂದ ನಮಗೆ ರೆಸಿಸ್ಟೆನ್ಸ್ ಪವರ್ ಇರುತ್ತೆ ಅನಿಸುತ್ತೆ. ಎಲೆ ಎಲ್ಲ ಸ್ವಲ್ಪ ತುಂಬ ತಿಕ್ಕಾಗಿರುತ್ತೆ, ಇದು ಮಂದವಾಗಿರ್ತದೆ.
ಹ್ಞೂ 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 ಹ್ಞೂ
ಹಾಗಾಗಿ ರೋಗಗಳು ಸ್ವಲ್ಪ ಕಡಿಮೆ. ನಾವು ಕೆಲ್ಮಿ ಕೆಮಿಕಲ್ ಬಳಸಿದ್ರೆ ಏನಾಗುತ್ತೆ, ಇಮಿಡಿಯೇಟ್ ಗ್ರೋತಿಂಗ್ ಆಗುತ್ತೆ, ಬೇಗ ಕ್ಲೋಸ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಬಟ್ ಇದು ಸಮೃದ್ಧಿ ಗೊಬ್ಬರ, ನಾವು ದನದ ಗೊಬ್ಬರ ಹೇಗೆ ಬಳಸ್ತೀವೋ ಅದೇ ರೀತಿಯೇ ಇದು ಸಹ ನಮಗೆ ಒಳ್ಳೆ ಗಿಡಕ್ಕೆ ರೆಸಿಸ್ಟೆನ್ಸ್ ಪವರ್ ಸಹ ಕೊಡ್ತದೆ ಅನಿಸುತ್ತೆ.
ಹ್ಞೂ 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 ಮತ್ತು ರೈತ್ರಿಗೆ ಹೇಳೋದಾದರೆ ಇದನ್ನು ಉಪಯೋಗಿಸ್ಬೋದಾ?
ಖಂಡಿತ. ನಾನು ಸಾಕಷ್ಟು ಈ ಸುತ್ತು ರೈತರಿಗೆಲ್ಲನೂ ಹೇಳಿದ್ದೆ, ಅವರು ನನ್ನ ಇಲ್ಲಿ ಬಂದು ನೋಡ್ಕೊಂಡೋಗಿ ಹಾಂ ಖಂಡಿತ ಮಾಡಿದ್ದೀನಿ.
ಹಾಂ ಹಾಂ ರೆಫರ್ ಮಾಡಿದ್ದೀರಾ ನೀವೇ ಇದ್ರ ಬಗ್ಗೆ? ಹ್ಞೂ
ನನ್ನ ಸ್ನೇಹಿತರು ಸಹ ಬಳಸಿದ್ದಾರೆ, ಅವ್ರಿಗೂ ಸಹ ಖುಷಿಯಾಗಿದ್ದಾರೆ ಬಳಸಿ.
ಹ್ಞೂ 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 ನೋಡ್ಬೋದು ರೈತರೇ ನೀವೇ, ಈಗೆಲ್ಲ ಅದೇ ಈಗೆಲ್ಲ ಬೆಳೀತಾ ಇದ್ದಾರೆ, ಯಾವ ಥರ ಬೆಳೆ ಬತ್ತೈತೆ ಅಂತೇಳಿ. ಚಪ್ರ ಎಲ್ಲ ಬೆಳೀತಾ ಇದ್ದಾರೆ. ಮತ್ತು ಅವರು ದ್ರಾಕ್ಷಿಯಿಂದೆಲ್ಲ ಬೆಳೆದಿದ್ರು, ತುಂಬ ಚೆನ್ನಾಗಿ ಬಂದಿತ್ತು. ಪಟ್ಲಕಾಯಿ ಎಲ್ಲ ಬೆಳೆದಿದ್ದಾರೆ, ತುಂಬ ಚೆನ್ನಾಗಿ ಬಂದೈತೆ. ಹಿಂಗೆ ಹಿಡ್ಕೊಂಡು ವೀಡಿಯೋ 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 ಮಾಡ್ಕೊಂಡು ಹೋಗಿ ಮುಂದಕ್ಕೆ.
ಈ ಸೈಡಲ್ಲಿ ಹೋಗ್ತದೆ ಕಾಯಿ ಇದೆ, ಒಳಗಡೆ ಕಾಯಿ ಕಡಿಮೆ ಇದೆ, ಒಳಗಡೆ ಕಾಯಿ ಕಡಿಮೆ ಆಗಿದೆ, ಸೈಡಲ್ಲಿದೆ ಒಳಗಡೆ.
ಹ್ಞೂ
ದ್ರಾಕ್ಷಿ ಹೇಳಿಲ್ಲಲ್ಲ ನಾನು, ಕ್ಯಾಪ್ಸಿಕಮ್.
ಹ್ಞೂ ಇರಲಿ.